ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಎಲ್ರಿಗೂ Raghu's Kitchenಗೆ ಸ್ವಾಗತ ಸುಸ್ವಾಗತ. ಮಂಡ್ಯ ಆಯ್ತು, ಬಾದಾಮಿ ಆಯ್ತು, ಈಗ ನಮ್ಮ ಜಿಲ್ಲೆ ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀವಿ. ಶಿವಮೊಗ್ಗ ಮಲೆನಾಡು ಅಂತ ಹೇಳ್ತಿದ್ದಂಗೆನೆ ಆ ಬಾ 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 ಬಾ. ಯಾಕಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಹಲವಾರು ಬಗೆಯ ವಿಧ ವಿಧವಾದಂತ ಅಡಿಗೆ ಎಲ್ಲ ಇದೆ. ಬಟ್ ಇದು ಕೂಡ ನೆನ್ಪಿಟ್ಕೊಳ್ಳಿ, ಪಕ್ಕಾ ಲೋಕಲೈಟ್ಸ್ ಹತ್ರನೇ ನಾವು ಅಡಿಗೆ ಮಾಡಿಸ್ತಾ ಇದೀವಿ.
ಹಳ್ಳಿ ಭಾಷೆಯಲ್ಲಿ ಬಲಿ ಹಾಕೋದು ಅಂತ ಹೇಳ್ತಾರೆ.
ಮುಟ್ಕೊಂಡು ಜೂಜಾಡಕ್ ಹೋದರೆ ಜೂಜೆಲ್ಲ ಗಮನಾದವೋ ನಲ್ಲ ಜೂಜೆಲ್ಲ ಗಮನ.
ಜೂಜೆಲ್ಲ ಗಮನಾದವು, ರೊಟ್ಟಿಯ ಸುಡಕ್ಕೆ ನಾನಿಲ್ಲಿಗ್ ಬಂದರೆ ರೊಟ್ಟೆಲ್ಲ ಹರಿದೋದವು. ಅದ್ರೊಳಗೆ ಏನಿರತ್ ಮಜಾ? ಸ್ಪೆಷಲ್ ನಾನ್ ವೆಜ್ ಇರತ್ತೆ, ವೆಜ್ಜು ಇರತ್ತೆ, ಔಷಧಿಯ ಗುಣ ಹೊಂದಿರತಕ್ಕಂತಹ ಮನೆ ಮದ್ದಿನ ಅಡಿಗೆ ಕೂಡ ಇರುತ್ತೆ. ಇನ್ಯಾಕ್ ತಡ, ಬನ್ನಿ ಸ್ಟಾರ್ಟ್ ಮಾಡೋಣ ಶಿವಮೊಗ್ಗ ಸ್ಪೆಷಲ್ Raghu's Kitchen.
ಮುಟ್ಕೊಂಡು ಜೂಜಾಡಕ್ ಹೋದರೆ ಜೂಜೆಲ್ಲ ಗಮನಾದವೋ.